ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ನಿಮ್ಮ ಮನೆಯಲ್ಲಿ ಈ ವಾಷಿಂಗ್ ಮಿಷಿನ್ ಬಳಸ್ತಾ ಇದ್ದೀರಾ ಅಂತ ಅಂದರೆ ಮಿಸ್ ಮಾಡದೆ ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಯಾಕೆ ಅಂದರೆ ಈ ವಾಷಿಂಗ್ ಮೆಷಿನ್ ಬಳಸುವಾಗ ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು. ಯಾಕೆ ಅಂದರೆ ಅದೃಷ್ಟ ಕೈ ಕೊಟ್ಟರೆ ವಾಷಿಂಗ್ ಮೆಷಿನ್ ಕೂಡ ಬ್ಲಾಸ್ಟ್ ಆಗುವ ಅಪಾಯ ಇರುತ್ತೆ. ಇದರಿಂದ ಆಪತ್ತು ಸಂಭವಿಸ್ಬೋದು, ಎಚ್ಚರ. ಹಾಗಾದ್ರೆ ಗೊತ್ತಿದ್ದು ಗೊತ್ತಿದ್ದು ವಾಷಿಂಗ್ ಮಿಷಿನ್ ವಿಚಾರದಲ್ಲಿ ನಾವುಗಳು ಮಾಡುವಂತಹ ತಪ್ಪುಗಳು ಯಾವುವು ಅನ್ನೋದನ್ನ ನೋಡೋಣ ಈ ವಿಡಿಯೋದಲ್ಲಿ. ವೀಕ್ಷಕರೇ, ಟಾಪ್ ಲೋಡ್ ವಾಷಿಂಗ್ ಮಿಷಿನ್ಗೆ ಸಂಬಂಧಪಟ್ಟಂತೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಈಗ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಕೂಡ ಫುಲ್ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಇರುತ್ತೆ. ಈ ಟಾಪ್ ಲೋಡ್ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ಆನ್ ಮಾಡಿದ್ರೆ ಅದಾಗೆ ನೀರ್ ತೆಗೆದುಕೊಳ್ಳುತ್ತೆ. ಆದ್ರೆ ಕೆಲವರು ಮಾಡೋ ತಪ್ಪು ಏನಪ್ಪಾ ಅಂದ್ರೆ ಬೇಗನೆ ತುಂಬಲಿ ಅಂತ ನೀರನ್ನ ಆಡ್ ಮಾಡ್ತಾರೆ. ಈ ಟಾಪ್ ಲೋಡ್ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ಆನ್ ಮಾಡಿದ್ರೆ ಅದಾಗೆ ನೀರ್ ತೆಗೆದುಕೊಳ್ಳುತ್ತೆ. ಆದ್ರೆ ಕೆಲವರು ಮಾಡೋ ತಪ್ಪು ಏನಪ್ಪಾ ಅಂತ ಅಂದ್ರೆ ಬೇಗನೆ ನೀರ್ ತುಂಬಲಿ ಅಂತ ಹೇಳಿ ನೀರನ್ನ ಆಡ್ ಮಾಡ್ತಾರೆ. ಬಕೆಟಲ್ಲಾಗಿರ್ಬೋದು, ಇಲ್ಲ ಕೊಡದಲ್ಲಿ, ಇನ್ನೂ ಕೆಲವರು ಪೈಪ್ ಹಾಕಿ ನೀರನ್ನ ತುಂಬಿಸ್ತಾರೆ. ಇದು ನೀವು ಮಾಡುವಂತಹ ದೊಡ್ಡ ತಪ್ಪು. ಈ ರೀತಿ ಮಾಡೋದಕ್ಕೆ ಹೋಗ್ಬಿಡಿ. ಯಾಕೆ ಅಂದ್ರೆ ನೀವು ಎಷ್ಟು ಬಟ್ಟೆ ಹಾಕಿರ್ತೀರೋ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟೇ ನೀರನ್ನ ಅದು ಯೂಸ್ ಮಾಡ್ಕೊಳ್ಳುತ್ತೆ. ಅದು ಆಟೋಮೆಟಿಕ್ ಆಗಿ ಫಿಕ್ಸ್ ಆಗಿರುತ್ತೆ. ಯಾಕೆ ಅಂದ್ರೆ ನೀವು ನೀರ್ ಹಾಕಿದ್ರೆ ಸೆನ್ಸಾರ್ ಇಂಬ್ಯಾಲೆನ್ಸ್ ಆಗುತ್ತೆ. ಇದರಿಂದ ಅದರಲ್ಲಿರುವಂತಹ ಸೆನ್ಸಾರ್ಗೆ ಸಮಸ್ಯೆ ಆಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಹೀಗಾಗಿ ನೀವಾಗೆ ನೀರನ್ನ ಹಾಕೋದಕ್ಕೆ ಹೋಗಬೇಡಿ. Second one, spinning time. ಬಟ್ಟೆ ವಾಶ್ ಮಾಡಿ ಹಿಂಡೋ ಟೈಮಲ್ಲಿ ಜೋರಾಗಿ ವಾಷಿಂಗ್ ಮೆಷಿನ್ ಸ್ಪಿನ್ ಆಗುತ್ತೆ. ಅಂದ್ರೆ ಮೆಷಿನ್ ಒಳಗಿರುವಂತಹ ಡ್ರಮ್ ತಿರ್ಗೋದಕ್ಕೆ ಶುರುವಾಗುತ್ತೆ. ಈ ಟೈಮ್ನಲ್ಲಿ ಯಾವುದೇ ಕಾರಣಕ್ಕೂ ನೀವು ಡೋರನ್ನ ಓಪನ್ ಮಾಡುವುದಕ್ಕೆ ಹೋಗಬೇಡಿ. ಇದು ತುಂಬಾ ತುಂಬಾನೇ ಅಪಾಯ, ತುಂಬಾನೇ ಡೇಂಜರು. ಹೀಗಾಗಿ ಸ್ಪಿನ್ನಿಂಗ್ ಟೈಮ್ನಲ್ಲಿ ಡೋರನ್ನ ಓಪನ್ ಮಾಡೋದಕ್ಕೆ ಹೋಗಬೇಡಿ. ಹಾಗೂ ಏನಾದರೂ ಓಪನ್ ಮಾಡಬೇಕು ಅಂತ ಅಂದರೆ ಮೊದಲಿಗೆ ಪಾಸ್ ಮಾಡಿ ನಂತರ ಓಪನ್ ಮಾಡಿ. ಕೆಲವರು ಮಾಡೋ ದೊಡ್ಡ ತಪ್ಪು ಅಂದರೆ ಇದ್ದು ಬದ್ದ ಬಟ್ಟೆಗಳನ್ನು ಒಟ್ಟಿಗೆ ತುಂಬಿಡ್ತಾರೆ, ಅಂದರೆ ಹೆವಿ ಲೋಡ್ ಮಾಡಿಬಿಡ್ತಾರೆ. ಅಪ್ಪಿ ತಪ್ಪಿಯೂ ಈ ತಪ್ಪನ್ನ ಮಾಡಬೇಡಿ. ಯಾಕೆ ಅಂತಂದರೆ ಹೆವಿ ಲೋಡ್ ಹಾಕಿದಾಗ ಮೋಟಾರ್ ಮತ್ತು ಡ್ರಮ್ ಮೇಲೆ ಒತ್ತಡ ಬೀಳುತ್ತೆ. ಒತ್ತಡ ಹೆಚ್ಚಾದಾಗ ಮೆಷಿನ್ ಸ್ಫೋಟ ಆಗುವಂತಹ ಅಪಾಯ ಹೆಚ್ಚಾಗಿರುತ್ತೆ. ಹೀಗಾಗಿ ಈ ಮಿಸ್ಟೇಕ್ ಯಾವತ್ತೂ ಮಾಡಬೇಡಿ. ಎಲ್ಲ ವಾಷಿಂಗ್ ಮಿಷನ್ಗೂ ಒಂದು ಕೆಪಾಸಿಟಿ ಅನ್ನೋದಿರುತ್ತೆ, ಅದನ್ನು ತಿಳ್ಕೊಂಡು ಬಟ್ಟೆಗಳನ್ನು ಹಾಕಬೇಕು, ನೆನಪಿರಲಿ. ಇನ್ನು ನೀವು ಬಟ್ಟೆಗಳನ್ನು ಹಾಕುವಾಗ ಫುಲ್ ಡ್ರಮ್ ಬಟ್ಟೆ ಹಾಕೋಕೆ ಹೋಗಬೇಡಿ. ಮುಕ್ಕಾಲು ಭಾಗ ಮಾತ್ರ ಹಾಕಿ, ಇಲ್ಲ ಅರ್ಧ ಭಾಗ ಮಾತ್ರ ಹಾಕಿ. ಆಗ ಸ್ಪೇಸ್ ಚೆನ್ನಾಗಿ ಸಿಗುತ್ತೆ. ಸ್ಪೇಸ್ ಇದ್ದಷ್ಟು ಆ್ಯಕ್ಷನ್ ಚೆನ್ನಾಗಾಗುತ್ತೆ, ರೊಟೇಟ್ ಚೆನ್ನಾಗಾಗುತ್ತೆ.
ಬಟ್ಟೆ ಕೂಡ ಕ್ಲೀನ್ ಆಗುತ್ತೆ, ನಿಮ್ಮ ಮೆಷಿನ್ ಕೂಡ ಸೇಫ್ ಆಗಿರುತ್ತೆ. ನೆಕ್ಸ್ಟ್ ಒನ್, ಕೆಲವರು ನೆನೆಸಿರುವ ಬಟ್ಟೆಗಳನ್ನ ಹಾಕ್ತಾರೆ. ಅಂದ್ರೆ ಬಕೆಟಲ್ಲಿ ಡಿಟರ್ಜೆಂಟ್ ಹಾಕಿ ಮೊದಲಿಗೆ ನೆನೆಸಿರ್ತಾರೆ, ನಂತರ ಬಟ್ಟೆಗಳನ್ನ ಹಾಕ್ತಾರೆ. ಆದ್ರೆ ಹುಷಾರು, ನೀವು ನೆನೆಸಿರುವ ಬಟ್ಟೆಗಳನ್ನ ಹಾಕ್ಬೋದು, ಏನೂ ಸಮಸ್ಯೆ ಇಲ್ಲ. ಆದ್ರೆ ಆ ನೆನೆಸಿಟ್ಟ ಬಟ್ಟೆಗಳನ್ನ ಹಾಕುವಾಗ ಸ್ವಲ್ಪ ಹುಷಾರಾಗಿರ್ಬೇಕು. ಈ ಬೋರ್ಡ್ಗಳಿರುತ್ತಲ್ಲ, ಅಂದ್ರೆ ವಾಷಿಂಗ್ ಮೆಷಿನ್ ಬಾಡಿ ಮೇಲೆ ಡಿಟರ್ಜೆಂಟ್ ನೀರು ಬೀಳದೆ ಇರೋ ಹಾಗೆ ನೋಡ್ಕೊಳ್ಬೇಕು. ಯಾಕೆ ಅಂದ್ರೆ ಈ ಡಿಟರ್ಜೆಂಟ್ನಲ್ಲಿ ಆಸಿಡ್ ಕಂಟೆಂಟ್ ಇರುತ್ತೆ, ಅದು ಮೆಷಿನ್ನ ಬಾಡಿ ಮೇಲೆ ಬಿದ್ದಾಗ ತುಕ್ಕು ಹಿಡಿಯುವಂತಹ ಚಾನ್ಸಸ್ ಇರುತ್ತೆ, ಇಲ್ಲ ಕಲರ್ ಫೇಡ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹೀಗಾಗಿ ಹುಷಾರು ವೀಕ್ಷಕರೇ, ನೆನಪಿರ್ಲಿ, ಆಗಾಗ ಮೆಷಿನ್ ಅನ್ನ ಸರ್ವಿಸ್ ಮಾಡಿಸ್ತಾ ಇದ್ರೆ ಒಳ್ಳೇದು. ಸರ್ವಿಸ್ ಮಾಡಿಸಿದಾಗ ಏನಾದ್ರೂ ಸಮಸ್ಯೆ ಇದ್ರೆ ಗೊತ್ತಾಗುತ್ತೆ, ಅನಾಹುತ ಆಗೋದು ತಪ್ಪುತ್ತೆ. ಆದ್ರೆ ಸರ್ವಿಸ್ ಮಾಡಿಸುವಾಗ ಯಾರ್ಯಾರನ್ನೋ ಕರ್ಕೊಂಬಂದು ಸರ್ವಿಸ್ ಮಾಡಿಸ್ಬೇಡಿ, ಕಂಪನಿಯವರನ್ನ ಕರೆಸಿ, ಅಕ್ಕಪಕ್ಕದಲ್ಲೇ ರಿಪೇರಿಯವರು ಇದ್ದಾರೆ ಅಂತ ಹೇಳಿ ದುಡ್ಡು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳಿ ಯಾರ್ಯಾರನ್ನೋ ಕರೆಸಿ ಸರ್ವಿಸ್ ಮಾಡಿಸ್ಬೇಡಿ, ಸೇಫ್ಟಿ ಸೈಡ್. ಯಾಕೆ ಅಂದ್ರೆ ಅವರು ಡೂಪ್ಲಿಕೇಟ್ ಪಾರ್ಟ್ಗಳನ್ನ ಹಾಕೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾಲ್ಕನೇದು, ಈ ಟಾಪ್ ಲೋಡ್ ವಾಷಿಂಗ್ ಮಿಷನ್ ಅಂತ ಬಂದಾಗ ಅದರಲ್ಲಿ ಡಸ್ಟ್ ಕಲೆಕ್ಟರ್ ಅಂತ ಬರುತ್ತೆ. ಒಂದೊಂದು ಬ್ರ್ಯಾಂಡ್ ನಲ್ಲಿ ಒಂದೊಂದು ರೀತಿ ಇರುತ್ತೆ. ಅದರಲ್ಲಿ ಡಸ್ಟ್ ಬಂದು ಕಲೆಕ್ಟ್ ಆಗ್ತಾ ಇರುತ್ತೆ. ಇದನ್ನ ವಾರಕ್ಕೆ ಒಂದ್ಸಾರಿ ಕ್ಲೀನ್ ಮಾಡ್ತಾ ಇರಬೇಕು. ಈ ಡಸ್ಟ್ ಕಲೆಕ್ಟರ್ ಅನ್ನ ಹಲ್ಲುಜ್ಜೋ ಬ್ರಷ್ ನಲ್ಲಿ ಕ್ಲೀನ್ ಮಾಡ್ತಾ ಇರಿ, ಇಲ್ಲ ಅಂದ್ರೆ ಅದರಲ್ಲಿ ಡಸ್ಟ್ ಕೂತು ಕೂತು ಸ್ಮೆಲ್ ಬರೋದಕ್ಕೆ ಶುರುವಾಗುತ್ತೆ. ಜೊತೆಗೆ ಬ್ಯಾಕ್ಟೀರಿಯಾ ಬೆಳೆಯೋ ಅಪಾಯ ಕೂಡ ಇರುತ್ತೆ. ಇನ್ನು ನೀವು ಡಿಟರ್ಜೆಂಟ್ ಬಳಸುವಾಗ ಒರಿಜಿನಲ್ ಡಿಟರ್ಜೆಂಟ್ ಅನ್ನೇ ಯೂಸ್ ಮಾಡಿ. ಬೇರೆ ಬೇರೆ ಡಿಟರ್ಜೆಂಟ್ ಸಿಗುತ್ತೆ, ಕಡಿಮೆ ರೇಟಿಗೂ ಸಿಗುತ್ತೆ. ಕಡಿಮೆ ರೇಟಿಗೆ ಸಿಕ್ತು ಅಂತ ಯಾವ್ಯಾವುದೋ ಡಿಟರ್ಜೆಂಟ್ಗಳನ್ನ ಬಳಸಬೇಡಿ. ಇದರ ಜೊತೆಗೆ ಕೆಲವೊಂದು ಬಟ್ಟೆಗಳದ್ದು ಕಲರ್ ಬಿಡ್ತಾ ಇರುತ್ತೆ, ಅಂತಹ ಬಟ್ಟೆಗಳನ್ನ ಎಲ್ಲ ಬಟ್ಟೆಗಳ ಜೊತೆ ಹಾಕಬೇಡಿ. ಕಲರ್ ಹೋಗೋ ಬಟ್ಟೆಗಳನ್ನ ಕೈಯಲ್ಲೇ ವಾಶ್ ಮಾಡೋದು ಒಳ್ಳೇದು. ನೋಡಿದ್ರಲ್ಲ, top load washing machine use ಮಾಡೋರು ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ. ದಯವಿಟ್ಟು ನಾನು ಹೇಳಿದ ತಪ್ಪುಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಈ ಟಿಪ್ಸ್ ಫಾಲೋ ಮಾಡಿದ್ರೆ ನಿಮ್ಮ ವಾಷಿಂಗ್ ಮಿಷಿನ್ ಕೂಡ ಬಾಳಿಕೆ ಬರುತ್ತೆ, ಜೊತೆಗೆ ನೀವು ಕೂಡ ಸೇಫ್ ಆಗಿರ್ತೀರಾ. ನೋಡಿದ್ರಲ್ಲ ವೀಕ್ಷಕರೇ, ವಾಷಿಂಗ್ ಮೆಷಿನ್ ವಿಚಾರದಲ್ಲಿ ನಮಗೆ ಗೊತ್ತಿದ್ದು ಗೊತ್ತಿದ್ದು ತಪ್ಪುಗಳನ್ನ ಮಾಡ್ತಾನೆ ಇರ್ತೀವಿ. ಅದನ್ನ ಆದಷ್ಟು ಅವಾಯ್ಡ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.